ಓಂ ನಮೋ ಭಗವತೆ ನಿತ್ಯಾನಂದಾಯ. ಬೇವಿನಕೊಪ್ಪದ ನಿತ್ಯಾನಂದ ಆರೋಗ್ಯ ಧಾಮದಲ್ಲಿ ಕುಳಿತುಕೊಂಡು ಔಷಧ ಹಾಗೂ ವೈದ್ಯದ ಕುರಿತು ನನ್ನ ಒಂದು ಚಿಕ್ಕ ಅನುಭವವನ್ನು ಹಂಚಿಕೊಳ್ತಾ ಇದ್ದೇನೆ. ನಾನೇನು ಪೂರ್ಣ ವೈದ್ಯನಲ್ಲ, ಆದರೆ ಅನುಭವ ಕೂಡ ಕೆಲವು ಸಾರಿ ಪಾಠ ಕಲಿತೆ. ನನಗೆ ಶಾಲೆಯಲ್ಲಿ ಇದ್ದಾಗ ವಿಟ್ಟಪ್ಪ ಶೆಣೈ ಮಾಸ್ಟರ್ ಅಂತ ಅವರು ಸೋಮೇಶ್ವರ ಶತಕದ ಒಂದು ವಚನವನ್ನು ಹೇಳಿದರು ನನಗೆ. ವಚನ ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ, ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ, ಕೆಲವಂ ಸುಜ್ಞಾನದಿಂ ನೋಡುತ್ತು. ಆ ಮೂರು ಇದರಲ್ಲಿ ಶಬ್ದಗಳಲ್ಲಿ ಅಪಾರವಾದ ಶಕ್ತಿ ಇದೆ. ಅದನ್ನು ನಾನು ಬರೀ ಹಾಡಿಲ್ಲ, ಅದನ್ನು ಅನುಸರಿಸುತ್ತಾ ಬಂದೆ ಜೀವನದುದ್ದಕ್ಕೂ. ಆದರೆ ಔಷಧಕ್ಕೂ ನನಗೂ ಏನು ಸಂಬಂಧ? ಆಯುರ್ವೇದಿಕ್. ಬಾಲ್ಯದಲ್ಲಿ ನಮ್ಮಲ್ಲಿ ಕಾವೇರಿ ಅಕ್ಕ ಅಂತ ಒಂದು ಅಜ್ಜಿ ಬರ್ತಾಯಿದ್ರು. ಆವಾಗ ವೈದ್ಯರು ಡಾಕ್ಟ್ರುಗಳು ಇರಲಿಲ್ಲ. ಆಕೆ ಯಾವುದೇ ಜ್ವರ ಬರಲಿ ಬೇವಿನ ಎಲೆಗಳನ್ನು ಹಿಡ್ಕೊಂಡು ಕುರು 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 ಸೋ ಅಂತ ಹೊಡೆದ ತಕ್ಷಣ ರೋಗ ಜ್ವರ ನಿವಾರಣೆ ಆಗ್ತದೆ. ಕಾವೇರಿಕ್ಕನ ಔಷಧ ಅಂತ ಹೇಳ್ತಿದ್ರು. ಇವಾಗ ನೋಡಿದರೆ ಕುರು ಕುರು ಬಟುಕಾಯ ಹ್ರೀಂ, ಅದು ಕಾಲಭೈರವನ ಮಂತ್ರ. ಯಾವ ಶಾಲೆಯಲ್ಲಿ ಓದಿದ್ರು ಕುರು ಕುರು ಎಂಬ ಶಬ್ದ ಹೇಗೆ ಬಂತು? ಈಗ ನನಗೆ ಅರ್ಥ ಆಗ್ತದೆ ಅದು. ಅದೇ ರೀತಿಯಲ್ಲಿ ನಮ್ಮ ಅಜ್ಜನಲ್ಲಿ ಪಚ್ಚೆ ತುಪ್ಪ ಅಂತ ಒಂದು ಔಷಧ ಇತ್ತು. ಹಳೆಯ ತುಪ್ಪವನ್ನು, 800 ವರ್ಷ ಹಳೆಯ ತುಪ್ಪ ಅದು. ಪಿಂಗಾಣಿಯ ಪಾತ್ರದಲ್ಲಿ ಅದನ್ನು ಬಂಧಿಸಿ ಪೂರ ಹವಾ ಆಗದಾಗೆ 800 ವರ್ಷ ಭೂಮಿಯಲ್ಲಿಟ್ಟಾಗ ಆ ಪಚ್ಚೆ ತುಪ್ಪ, ಅದು ಪಚ್ಚೆ ಹಸಿರು ಬಣ್ಣ ಆಗ್ತದೆ ತುಪ್ಪ, ಅದು ಬೂಸ್ಟ್ ಇಟ್ಟ ಥರ ಆಗ್ತದೆ. ಅದು ಯಾವುದೇ ಗಾಯ ಕಚ್ಚಲಿ, ಚರ್ಮ ಕಚ್ಚಲಿ, 2 ದಿನದಲ್ಲಿ ಗುಣ ಆಗ್ತಿತ್ತು. ಅದು ದಿವ್ಯ ಔಷಧ ಆಗ್ತಿತ್ತು. ಆ ಬಳಿಕ ಅದನ್ನು ಕೊಟ್ಟು ಅದು ಮುಗಿಯಿತು. ಅಲ್ಲಿಂದ ನನಗೆ ಆಸಕ್ತಿ ಬಂತು. ನಮ್ಮ ಊರಿನಲ್ಲಿ ಆಯುರ್ವೇದಿಕ್ ವೈದ್ಯರು ಕೊಗ್ಗ ಭಟ್ರು, ಅವರ ಸಂಬಂಧಿಕರ ರಮಾನಾಥ್ ಭಟ್ರು, ಅವರ ಬಳಿ ನಾನು ಹೋಗ್ತಾ ಇದ್ದೆ. ಅವರ ವೈದ್ಯ ಶಾಲೆಯಲ್ಲಿ ಕುಳಿತುಕೊಂಡು ಮಾತಾಡ್ತಿದ್ದೆ. ಒಮ್ಮೆ ವಿದೇಶಿ ಒಂದು ಹೆಣ್ಣು ಮಗಳಿಗೆ ನಾನು ಸಾಫ್ಟ್ ಸೋಡಾ ಕಂಪನಿಯಲ್ಲಿ ಕೆಲಸ ಮಾಡುವಾಗ, ಬಾಜಲಂಬ ಪಾನೀಯದ ಕೆಲಸ ಮಾಡುವಾಗ ರವಿವಾರ ರವಿವಾರ ಹಂಪ್ರಿಷನ್ ಗ್ಲಾಸ್ಗೋ ಅಂತ ಅಲ್ಲಿ ಹೋಗ್ತಾ ಇದ್ದೆ. ಒಂದು ವಿದೇಶಿ ಹೆಣ್ಣುಮಕ್ಕಳು ಬಂದ ತಕ್ಷಣ ಆಕೆಗೆ ಮೈ ತುಂಬ ಕೆಂಪು ಗುಳ್ಳೆಗಳು ಬಂದವು. ಅದು ಎಲರ್ಜಿ ಅಂದರು. ಚರ್ಮರೋಗ ತಜ್ಞರಲ್ಲಿ ಹೋದಾಗ ಗುಣ ಆಗಿಲ್ಲ.
ನಾನು ಬಂದು ಗೊಗ್ಗು ಭಟ್ರ ಹತ್ರ ಹೇಳಿದೆ, ರಕ್ತಕ್ಕೆ ಔಷಧ ಇದೆಯಾ ಮೈಗೆ? ಅವರು ರಕ್ತ ಬಲ ಅರಿಷ್ಟ ಅಂತ ಒಂದು ಔಷಧ ಕೊಟ್ಟರು. 3 ದಿನದಲ್ಲಿ ಗುಣ ಆಯಿತು. ಆಕೆ ವಿದೇಶಕ್ಕೆ ಹೋಗೋಳು ಅದನ್ನು ನಿಲ್ಲಿಸಿ ಔಷಧದ ಬಗ್ಗೆ ಆಸಕ್ತಿ ತಗೊಂಡು ಎಲ್ಲ ಔಷಧಗಳನ್ನು ಬರೀಲಿಕ್ಕೆ ಆಕೆ 1 ತಿಂಗಳು ನನ್ನ ಜೊತೆ ಬಂದು ಅದನ್ನು ಬರೀತಾ ಬರೀತಾ ನನಗೆ ಅಭ್ಯಾಸ ಆಯಿತು. ಅದೇ ರೀತಿ ಒಮ್ಮೆ ನನಗೆ ಸ್ಪಾಂಡಿಲೈಸಿಸ್ ಆಗಿತ್ತು, ಕುತ್ತಿಗೆ ಹೀಗೆ ತಿರುಗಲಿಕ್ಕೆ ಆಗೋದಿಲ್ಲ ಇತ್ತು. ಆವಾಗ ಒಬ್ಬ ಮುಸಲ್ಮಾನ ವೈದ್ಯರು ನನ್ನನ್ನು ಕರೆದರು. ನಮಗೆ ನಾವಲ್ಲಿ ಭೂಮಾಲಕರಿಂದ ಸ್ವಾಮಿ ಅಂತಿದ್ದರು. ಸ್ವಾಮಿ ಸ್ವಲ್ಪ ಈ ಕಡೆ ಬನ್ನಿ, ನೀವು ಹಂದಿ ತಿರುಗಿದಾಗೆ ಪೂರ ತಿರುಗಿತಾರಲ್ಲ, ಏನಾಗಿದೆ ನಿಮಗೆ ಅಂತ ಕೇಳಿದ್ರು. ಇದು ಇವರಿಗೆ ಹೇಗೆ ತಿಳಿಯಿತು? ಹೌದು, ನನಗೆ ಡಾಕ್ಟ್ರು ಇಲ್ಲಿ ಒಂದು ಅದು ಸ್ಪಾಂಡಿಲೈಸಿಗೆ ಒಂದು ಇದು ಹಾಕ್ತಾರೆ, ಬೆಲ್ಟ್ನಾಗೆ ಹಾಕ್ತಾರೆ, ಅದನ್ನು ಹಾಕಬೇಕಂತ ಹೇಳಿದರು, ಇಲ್ಲದ್ರೆ ನಿನಗೆ ತ್ರಾಸಾಗ್ತದೆ. ಯಾವ ಬೆಲ್ಟ್ ಹಾಕೋದು ಬೇಡ, ನೀವು ಎಲೆ ಅಡಿಕೆ ಬಂದು ತಿಂತೀರಿ, ತಂಬಾಕು ಸುಣ್ಣ ತಿಂತೀರಿ, ಅದನ್ನು ಕಡಿಮೆ ಮಾಡಿ, ಅದಕ್ಕೆ 2-3 ರೂಪಾಯಿ ಹಾಕ್ತೀರಿ ನೀವು, 1 ರೂಪಾಯಿ ಸಾಯಂಕಾಲ ಬಂದು ನನಗೆ ಕೊಡಿ, ನಾನೊಂದು ಔಷಧ ಕೊಡ್ತೇನೆ ಅಂದರು ಅವರು. ಔಷಧ 6 ದಿವಸ ಕುಡಿದ್ರಲ್ಲಿ ನನಗೆ ಸಂಪೂರ್ಣ ಗುಣ ಆಗಿಬಿಡ್ತು. ಅದನ್ನೇ ಇವಾಗಲೂ ನಾನು ಬಳಸ್ತೇನೆ ಸ್ಪಾಂಡಿಲೈಸಿಗೆ. ದಶಮೂಲಾರಿಷ್ಟ ಅಶ್ವಗಂಧಾರಿಷ್ಟ ಮಿಶ್ರಣ ಮಾಡಿ ಕೊಡೋದು ಅಂತಲ್ಲಿ ಕಲಿತೆ, ನಾನು ಹಾಗೆ ಹೋಗಿಲ್ಲ. ಆಮೇಲೆ ದಿನ ಸಾಯಂಕಾಲ ಅವರ ಬಳಿ ಔಷಧ, ಹಾಗೆ ಗೌತಮ ಮಲ್ಯ ಅಂತಿದ್ದರು. ಹೀಗೆ ಔಷಧವನ್ನು ನಾನು ಕಲಿತ ಹೋದ ಬಳಿಕ ಹಲವಾರು ಗ್ರಂಥಗಳು ನಮ್ಮ ಮನೆಯಲ್ಲಿದ್ದವು, ಅದನ್ನು ಅಜ್ಜನವರಿಗೆ ಓದಿಕೊಳ್ತಿದ್ದೆ, ಬರೀತಿದ್ದರು. ಆಮೇಲೆ ನಮ್ಮಲ್ಲಿ ಋಷಿಗಳು, ಮುನಿಗಳು, ಸಿದ್ಧರು ಬಹಳ ಬರ್ತಿದ್ದರು. ಅವರು ಔಷಧಗಳನ್ನು ಹೇಳ್ತಿರುವಾಗ ನಮ್ಮ ತಂದೆ ಅದನ್ನು ನನ್ನಿಂದ ಬರೆಸ್ತಾಯಿದ್ರು. ಪಾದರಸ ಗಟ್ಟಿ ಮಾಡುವುದು ಹೇಗೆ, ಆಮೇಲೆ ನವಪಾಷಾಣವನ್ನು ಶುದ್ಧೀಕರಣ ಮಾಡುವುದು ಹೇಗೆ, ಅದರ ಬಗ್ಗೆ ಎಲ್ಲ ಬರೆಯುವಾಗ ನನ್ನ ಅಕ್ಷರ ದುಂಡಾಗಿದ್ದರಿಂದ ಅವರಿಗೆ ಕೈ ನಡುಗ್ತಿತ್ತು, ಟೈಪ್ ಮಾಡಬೇಕಿತ್ತು. ಕನ್ನಡದಲ್ಲಿ ಟೈಪ್ ರೈಟರ್ ಇಲ್ಲ, ಇಂಗ್ಲೀಷಲ್ಲಿ ಮಾಡಿಕೊಳ್ಳಿಕ್ಕೆ ಬರ್ತಿತ್ತು. ಅದು ದಿನಾ ನನಗೆ ಪ್ರತಿ ತಿಂಗಳಿಗೊಮ್ಮೆ ಯಾರಾದರೂ ಬರ್ತಿದ್ದರು, ಅವರನ್ನು ಅಲ್ಲಿಟ್ಟು ಊಟ ಕೊಟ್ಟು ಇದನ್ನೆಲ್ಲ ಬರೀತಾ ಇದ್ದೆ. ಅಲ್ಲಿಂದ ಅಭ್ಯಾಸ ಆಯಿತು. ಬಳಿಕ ಸಿದ್ಧ ವೈದ್ಯ ನಾನು ಒಪ್ಪಿದಂಥ ಒಂದು ಸಿದ್ಧ ವೈದ್ಯದಲ್ಲಿ ಸಿದ್ಧ ವೈದ್ಯರು ಬಾಲಕೃಷ್ಣ ನಂಬಿಯಾರ್ ಅಂತ ನನಗೆ ಕಾಞಂಗಾಡಲ್ಲಿ ಭೇಟಿಯಾದರು. ನಮ್ಮಲ್ಲಿಯೂ 2-3 ವರ್ಷ ಸಂಪರ್ಕದಲ್ಲಿದ್ದರು, ಬೇವಿನಕೊಪ್ಪಕ್ಕೆ ಬರ್ತಿದ್ದರು ಅವರು. ಅವರಿಗೆ ತಮಿಳಿನ 3000 ಮಂತ್ರಗಳು ಬರ್ತಿದ್ದವು, 3000 ಶ್ಲೋಕಗಳು ಬರ್ತಿದ್ದವು. ಆಗ ನನಗೆ ತಿಳಿಯಿತು, ಮೂಲ ಈ ಸಿದ್ಧ ಔಷಧಕ್ಕೂ ಪ್ರತಿಯೊಂದಕ್ಕೂ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯಾಯ ಶೇಷಾಯ ಶಿವಾಯ ಶಿವಭೂಷಣೆ ಬ್ರಹ್ಮಾಂಡವಾಹ ದೇಹಾಯ ನಾಗರಾಜಾಯ ತೇ ನಮಃ. ಬ್ರಹ್ಮಾಂಡವೇ ಸುಬ್ರಹ್ಮಣ್ಯನ ದೇಶ, ಮಣ್ಣು. ಆ ಹುತ್ತಿನೊಳಗೆ ನಾಗರಾವಿರ್ತದೆ, ಅದು ದೊಡ್ಡ ನಾಗ, ಬ್ರಹ್ಮಾಂಡವಾಹ ದೇಹ ಅದು ಸುಬ್ರಹ್ಮಣ್ಯಂದು. ಪಳನಿ ಸಿದ್ಧರ ಕೇಂದ್ರ, ಮಹಾವತಾರ ಬಾಬಾ, ಭೋಗಾರ ಸಿದ್ಧರು, ಹುಲಿಪಾನಿ ವೈದ್ಯರಿದ್ದರು. ಹುಲಿ ಮೇಲೆ ಕೂತ್ಕೊಂಡು ಹೋಗಿ ಔಷಧ ಕೊಟ್ಟು ಬರುವಂಥ ವೈದ್ಯರು. ಅವರ ವಂಶದವರು ಇಲ್ಲಿ ಖಾನಾಪುರಕ್ಕೆ ಬಂದಿದ್ದರು, ನಾಯಕರಂತ. ಅದರಿಂದ ತಮಿಳುನಾಡು ಅಗಸ್ತ್ಯರು ಅದನ್ನು ಔಷಧ ಆಗಲಿ, ಕಳರಿ ಆಗಲಿ, ಇದೆಲ್ಲ ಅದಕ್ಕೆ ಮೂಲ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯದಲ್ಲಿ, ಆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಶಿವನಿಂದ ಪಾರ್ವತಿಗೂ, ಪಾರ್ವತಿಯಿಂದ ಎಲ್ಲ ವಿದ್ಯೆಗಳು ಸುಬ್ರಹ್ಮಣ್ಯನಿಗೂ, ಸುಬ್ರಹ್ಮಣ್ಯನಿಂದ ಅಗಸ್ತ್ಯ ಮುನಿಗಳಿಗೆ ಬಂತು. 28 ಅಗಸ್ತ್ಯರಾಗಿ ಹೋಗಿದ್ದಾರೆ. ಸಿದ್ಧರ ಮೂಲ ಸುಬ್ರಹ್ಮಣ್ಯ ದೇವರು. ಆವಾಗ ಬಾಲಕೃಷ್ಣ ನಂಬ್ಯಾರ್ ನನಗೆ ಹೇಳಿದರು, ನಿಮಗೆ ಸುಬ್ರಹ್ಮಣ್ಯ ಮಂತ್ರ ಕೊಡ್ತೇನೆ ಅಂತ. ಆ ಸುಬ್ರಹ್ಮಣ್ಯನ ಮಂತ್ರ ಧನ್ವಂತಿರಲ್ಲ, ಸುಬ್ರಹ್ಮಣ್ಯ ಮೂಲ. ಸುಬ್ರಹ್ಮಣ್ಯನ ಮಂತ್ರವನ್ನು ಪಠಿಸಿ ಒಂದು ಅದರ ಸಿದ್ಧಿಯಾದ ಬಳಿಕ ಒಂದು ಅಂಶವನ್ನು ಭೂಮಿಗೂ, ಒಂದು ಅಂಶ ರೋಗಿಗೂ, ಒಂದು ಅಂಶ ವೈದ್ಯನು ತಗೊಂಡಾಗ ಪೂರ ವಾಸಿಯಾಗ್ತಂತ ಆ ಮಂತ್ರ ದೀಕ್ಷೆಯನ್ನು ಕೊಟ್ಟರು. ಆದರೆ ಅದರ ಸ್ವಲ್ಪ ಅಂಶ ವೈದ್ಯನಿಗೆ ಬರ್ತದೆ. ಅದನ್ನು ನಾವು ಧ್ಯಾನ ಮಾಡಿಕೊಂಡು ಸಾಧನೆ ಮಾಡಿಕೊಂಡು ಅದಕ್ಕೆ ಫಲಾಪೇಕ್ಷೆ ಪಡಿಬಾರದು, ಕೀರ್ತಿ ಪಡಿಬಾರದು ಅಂತ ನಿಯಮಗಳಿರ್ತವೆ. ಆ ಮಂತ್ರದಲ್ಲಿ ಅಪಸ್ಮಾರ ಕುಷ್ಠಕ್ಷಯಾರ್ಷ ಪ್ರಮೇಹ ಜ್ವರೋನ್ಮಾದ ಗುಲ್ಮಾದಿ ರೋಗ ಮಹಾಂತಹ ಪಿಶಾಚ ಸರ್ವೇ ಭವತ್ಪತ್ರ ಭೂತಿಂ ವಿಲೋಕ್ಷಕ್ಷಣತ್ತಾರಕಾರೇ ದ್ರವಂತೆ. ಒಂದೇ ಶ್ಲೋಕದೊಳಗೆ ಇವತ್ತಿನ ಎಲ್ಲ ರೋಗಗಳಿವೆ. ಅಪಸ್ಮಾರ, ಫಿಟ್ಸು, ಕ್ಷಯ, TB, ಅರ್ಷ, ಪ್ರಮೇಹ, ಶುಗರು, ಮೊಳಕೆ, ಮೂಲವ್ಯಾಧಿ, ಪ್ರಮೇಹ, ಶುಗರು, ಜ್ವರ, ಫೀವರು, ಉನ್ಮಾದ, ಹುಚ್ಚು, ಗುಲ್ಮ, ಕ್ಯಾನ್ಸರು, ಗಂಟುಗಳು, ಇವೆಲ್ಲ ರೋಗಗಳು ಅಲ್ಲದೆ ಈ ಮಂತ್ರವನ್ನು ಪಠಿಸಿ ಸಿದ್ಧಿ ಮಾಡಿಕೊಂಡು ಔಷಧವನ್ನು ನಾವು ಕೊಟ್ಟರೆ ಸಂಪೂರ್ಣ ಗುಣ ಆಗ್ತವೆ ಅಂತ ಅವರು ಹೇಳಿದರು. ಆ ಮಂತ್ರವನ್ನು ಉಪದೇಶ ಮಾಡಿದರು, ಅದನ್ನು ಸಿದ್ಧಿ ಮಾಡುವ ವಿಷಯವನ್ನು ಹೇಳಿಕೊಟ್ರು. ಅದರ ಬಳಿಕ ಪಿಶಾಚಾಸ ಸರ್ವೇ ಭವತ್ಪತ್ರ ಭೂತಿಂ, ಭಯದಲ್ಲಿ ಕೂಡ ರೋಗ ಬರ್ತವೆ. ಹೆಚ್ಚಿನ ರೋಗಗಳು ನಾನು ರೋಗದಲ್ಲಿ ಸಾಯ್ತೇನೆ ಎಂಬ ಭಯ, ಆ ಭಯವನ್ನು ನಿವಾರಣೆ ಮಾಡಬೇಕಾದ್ರೆ ಕೂಡ ಹೇಳಿದರು. ಆಮೇಲೆ ಭಸ್ಮ, ಭಸ್ಮವನ್ನು ಯಾರಾದರೂ ಸ್ವಾಮಿಗಳು ಮಠದವರು ಕೊಟ್ಟರೆ ಬೂದಿ ಕೊಡುವ ಸ್ವಾಮಿ ಅಂತಾರೆ. ಈ ಬೂದಿ ಕೊಡ್ತಾನೆ ಇವನು, ಭಸ್ಮಧಾರಣೆ, ಎಲ್ಲರೂ ಭಸ್ಮಧಾರಣೆಯನ್ನು ಮಾಡ್ತಾರೆ, ಅದರ ಮಹತ್ವ ಗೊತ್ತಿಲ್ಲ. ಅವರು ನನಗೆ ಹೇಳಿದರು ಏನಂದರೆ, ಇಡೀ ಜಗತ್ತಿನಲ್ಲಿ ಬೂದಿಯಲ್ಲಿ ಭಸ್ಮದಲ್ಲಿ ಯಾವ ಕ್ರಿಮಿಗಳು ಬ್ಯಾಕ್ಟೀರಿಯಾಗಳು ಇಲ್ಲ. ಅದನ್ನು ನಮ್ಮ ಈ ಸೂರ್ಯ ಬೆರಳು ನಾವು ಮಂತ್ರವನ್ನು ಸಾಧನೆ ಮಾಡಿ ಈ ಬೆರಳನ್ನಿಟ್ಟು ಸಂಕಲ್ಪ ಮಾಡಿದರೆ ಆ ಸಂಕಲ್ಪ ಜೀವ ಇಲ್ಲದ್ರಿಂದ ಅದು ಹಿಡ್ಕೊಳ್ತದೆ. ಅದನ್ನು ಹೇಳಿ ಅದನ್ನು ಈಗ ಮಾಡಿ ಆ ಭಸ್ಮವನ್ನು ನಾವು ಕೊಟ್ಟರೆ, ನಾವು ನಿತ್ಯಾನಂದರ ಚೀಟಿಯಲ್ಲಿ ಭಸ್ಮವನ್ನು ಕೊಡ್ತೇವೆ ಅದಕ್ಕೆ. ಅದು ಕೊಟ್ಟಾಗ ಅವರ ಯಾವ ಕಾಯಿಲೆಗಳು ಯಾವ ದೂರ ಆಗ್ತವೆ. ಅಂದರೆ ಭಸ್ಮ ಎಲ್ಲ ಶಕ್ತಿಯನ್ನು, ಸೂರ್ಯನ ಎನರ್ಜಿ, ಇದು ಸೂರ್ಯ ಬೆರಳು, ಇದು ಸೂರ್ಯರೇಖೆ, ಈ ಬೆರಳನ್ನಿಟ್ಟು ನಾವು ಸಂಕಲ್ಪ ಮಾಡಿದರೆ ಅದು ಔಷಧ ಆಗಿ ಪರಿವರ್ತದೆ. ಹಾಗೆ ಹಾಲು ಅಥವಾ ಒಂದು ಔಷಧಕ್ಕೆ ಇದನ್ನಿಟ್ಟು ಈ ಕೈಯನ್ನಿಟ್ಟು ಹ್ರೀಂ ಮಂತ್ರ ಹೇಳಿದ ತಕ್ಷಣ ಅದು ಔಷಧವಾಗಿ ಪರಿವರ್ತನೆ ಆಗ್ತದೆ. ಇದನ್ನೆಲ್ಲ ನಾವು ಒಬ್ಬರಿಗೊಬ್ಬರಿಗೆ ಹೇಳದೆ ಅದು ನಾಶ ಆಗ್ತಾ ಹೋಯಿತು. ಹೀಗೆ ಅವರು ನನಗೆ ಒಂದು ಮುಖ್ಯ ಔಷಧವನ್ನು ಹೇಳಿಕೊಟ್ರು. ಏನಂತ ಹೇಳಿದರೆ, ಮಕ್ಕಳಾಗುವುದಿಲ್ಲ ಬಂಜೆತನಕ್ಕೆ, ಅದರಲ್ಲಿ ಒಂದು ರಹಸ್ಯ ಅಡಗಿದೆ. ಅದೇನೆಂದರೆ, ನಾಭಿಯ ಕೆಳಗಡೆ ಹೊಟ್ಟೆ ನೋವಿದ್ದರೆ ಆ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗುವುದಿಲ್ಲ, ಗರ್ಭ ನಿಲ್ಲುವುದಿಲ್ಲ. ಅದಕ್ಕೆ ದ್ರಾಕ್ಷಾರಿಷ್ಟ ಕೊಡಬೇಕು ಅಂದರು. ದ್ರಾಕ್ಷಾರಿಷ್ಟ ಕೊಟ್ಟ ತಕ್ಷಣ ಅದು ಗರ್ಭಾಶಯವನ್ನು ಸಂಪೂರ್ಣ ಶುದ್ಧ ಮಾಡಿ ಎಲ್ಲ ಹೊಲಸನ್ನು ಹೊರಗಾಗ್ತದೆ. ಆ ನಂತರ ಗರ್ಭ ನಿಲ್ಲುತ್ತೆ ಅಂತ ಅವರು ನಮಗೆ ಕಲಿಸಿದಂಥ ವಿದ್ಯೆ. ಆದರೆ.